ರೊಟ್ಟಿ ಜೊತೆಗೆ ಪೀಸು, ಸ್ವರ್ಗ ಎಲ್ಲೂ ಇಲ್ಲ, ನನ್ನ ಬಾಯೊಳಗೆ ಸ್ವರ್ಗ. ಅಕ್ಕಿ ರೊಟ್ಟಿ ಜೊತೆ ಹಂದಿ ಗೊಜ್ಜು.
ನೀನು ಹೊಟ್ಟೆನೈತೆ ಜಾಸ್ತಿ ಬೊಜ್ಜು.
ಉಪಾಧ್ಯಕ್ಷರು ಎಲ್ಲ ಕರೆಕ್ಟಾಗಿ ಹೇಳ್ತಾವನೆ.
ಇಲ್ಲಿ ಇಷ್ಟೊಂದು ತೂತವಲ್ಲ, ಕ್ಯಾಮ್ರಾಮ್ಯಾನು ಯಾವ ತೂತಲ್ಲಿ ಕಾಣಿಸ್ತಾವನೆ ಅಂತ ಹುಡುಕ್ತಾ ಇದೀನಿ.
ಒಳ್ಳೆ ಐಲನ್ ಮಕ್ಳು ಸಿಕ್ಕಿದ್ರಲ್ಲ, ಇವ್ರ ಜೊತೆಲಿ ಹಿಂಗೇ ಇದ್ರೆ ನಾನ್ ಮೆಂಟ್ಲಾಗ್ಬಿಡ್ತೀನಿ ಅಷ್ಟೇ. ಓ,
ಎಷ್ಟೋ ದಿನಗಳ ಕನಸು ನನಸಾಗಿದೆ ನಮ್ಮ ಪಾಕಶಾಲೆ ಜೊತೆ.
ಅಂತಮ್ಮ, ಇವತ್ತು ಸ್ಪೆಷಲ್ ಏನು?
ಅಕ್ಕಿ ರೊಟ್ಟಿ ಹಂದಿ ಗೊಜ್ಜು.
ಬಾಗುರು ನಮ್ಮ ಹಳ್ಳಿಗೆ
ಹಂಚ್ಕೊಂಡ್ ತಿನ್ನೋಣ ಜೊತೆಗೆ. ಬಾಸು, ನಂದ ಈ ಹಂದಿ ಪೀಸ್.
ಅಣ್ಣ, ಹಂದಿ ಬೇಯದೆ ಲೇಟ್ ಅಲ್ವೇನಣ್ಣ?
ಏ, ತಲೆ ಕೆಡ್ಸ್ಕೊಬೇಡ ಕಣೋ, ಬೇಗ ಬೇಯಿಸ್ತಾನ ಅಗ್ನಿ ದೇವ.
ಅಣ್ಣ, ಯಾರಣ್ಣ ಅಗ್ನಿ ದೇವ? ಅಕ್ಕಿಂತ ಚೆನ್ನಾಗಿ ಬೇಸ್ತಾನ ನಮ್ಮ ಮಾವ.
ಬೇಸಾಕ್ಬಿಡ್ತೀನಿ ಬಿಡ.
ಆದ್ರೂ ಇಲ್ಲಿ ಸ್ವಲ್ಪ ತರಲೆ ಐತೆ.
ಅಡಿಗೆ ಎಣ್ಣೆ, ಮಸಾಲೆ ಪದಾರ್ಥಗಳು, ಬ್ಯಾಡಗಿ ಮೆಣಸಿನ್ಕಾಯಿ, ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿರು ಮೆಣಸಿನಕಾಯಿ, ರುಬ್ಕೊಂಬಂದಿರೋ ಶುಂಠಿ ಬೆಳ್ಳುಳ್ಳಿ, ಹಂದಿ ಬಾಡು, ಕಲ್ಲುಪ್ಪು, ಅರಿಶಿಣ ಪುಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ನೀರು. ಇವತ್ತು ಹಂದಿ ಗೊಜ್ಜು ಜೊತೆಗೆ ಅಕ್ಕಿ ರೊಟ್ಟಿ ಮಾಡ್ತಾ ಇದೀವಿ. ಸಖತ್ತಾಗಿರ್ತದೆ ಅದು ಹಳ್ಳಿ ಸ್ಟೈಲಲ್ಲಿ. ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಮೆಣಸಿನ್ಕಾಯಿ, ಕ್ಯಾರೆಟ್, ಸೌತೆಕಾಯಿ ಎಲ್ಲ ತುರಿದ್ಬಿಟ್ಟು ಹಾಕ್ಬಿಟ್ಟು ಅಕ್ಕಿ ಹಿಟ್ಟನ್ನ ಕಲ್ಸ್ಬಿಟ್ಟು ಮಾಡ್ತಾ ಇದ್ರೆ ಅದ್ರ ಮಜಾನೇ ಬೇರೆ.
ಇವನ್ ಬಾಯಲ್ಲಿ ನೀರುರ್ತು.
ಅಕ್ಕಿ ಹಿಟ್ಟು,
ಅಕ್ಕಿ ರೊಟ್ಟಿಗೆ ಸಣ್ಣ ಸಣ್ಣದಾಗಿ ಸೌತೆಕಾಯಿನ ತುರ್ಕೊಬಿಡೋಣ.
ಏ ಬಾಸು, ತುರ್ದ ಅಂದ್ಮೇಲೆ ಬಂದಿದ್ಯಲ್ಲ, ಈ ತೂತಲ್ಲಿ ಏನೇನ್ ಕಾಣ್ತಾ ಇದೆ ಬಾಸು?
ಶಿಷ್ಯ, ಇಲ್ಲಿ ಇಷ್ಟೊಂದ್ ತೂತವಲ್ಲ, ಕ್ಯಾಮ್ರಾಮನ್ ಯಾವ ತೂತಲ್ಲಿ ಕಾಣಿಸ್ತಾವನೆ ಅಂತ ಹುಡುಕ್ತಾ ಇದೀನಿ.
ಒಳ್ಳೆ ಐಲನ್ ಮಕ್ಳು ಸಿಕ್ಕಿದ್ರಲ್ಲ, ಇವ್ರ ಜೊತೆಲಿ ಹಿಂಗೇ ಇದ್ರೆ ನಾನ್ ಮೆಂಟ್ಲಾಗ್ಬಿಡ್ತೀನಿ ಅಷ್ಟೇ. ಓ,
ಸಬ್ಬಕ್ಕಿ ಸೊಪ್ಪು, ಈ ನನ್ನ ಮಗ ಹುಟ್ಟಿರೋದೇ ದೊಡ್ಡ ತಪ್ಪು.
ಉಗಿರಿ ಮೊಗ್ಗೆ.
ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ, ಪುಡಿ ಉಪ್ಪು, ಜೀರಿಗೆ, ಬಿಸಿ ನೀರು ಕಲ್ಸ್ಕೊಳಕ್ಕೆ.
ಕಸೂರಿ ಮೇಥಿ, ಮೊಸರು, ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು.
ಅಕ್ಕಿ ರೊಟ್ಟಿ ಜೊತೆ ಹಂದಿ ಗೊಜ್ಜು.
ನೀನು ಹೊಟ್ಟೆಲೈತೆ ಜಾಸ್ತಿ ಬೊಜ್ಜು.
ಉಪಾಧ್ಯಕ್ಷರೇ ಎಲ್ಲ ಕರೆಕ್ಟಾಗಿ ಹೇಳ್ತಾವನೆ.
ಇದು ಬೊಜ್ಜು, ಇದು ಹಂದಿ ಗೊಜ್ಜು.
ತಾಜಾ ತಾಜಾ ಅಕ್ಕಿ ರೊಟ್ಟಿ.
ಅಮ್ಮ ಇಗ್ಸ್ಕೋತೀವಿ, ಅಮ್ಮ ಇಗ್ಸ್ಕೋತೀವಿ.
ಬಹಳ ದಿನ ಆಗಿತ್ತು ಅಕ್ಕಿ ರೊಟ್ಟಿ ತಿಂದು. ನೋಡಿ ಇವತ್ತು ಲೋಕಿ ಬಾಸು ಮಾಡಿದೀನಿ ಬನ್ನಿ ಅನ್ಬಿಟ್ಟು ನನ್ನ ಕರೆದ್ಬಿಟ್ಟು ಸಖತ್ತಾಗಿ ಮಾಡ್ಕೊಟ್ಟಿದ್ದಾರೆ. ಅದ್ ಬಿಡೋಣ ಬನ್ನಿ, ಹಂಗೆ ತಡ್ಕೊಳಕ್ ಆಯ್ತಲ್ಲ. ಇನ್ನ ನಮ್ಗೆ ನಮ್ ಫೇವ್ರೇಟ್ ಬೇರೆ ಬಂದಿಲ್ಲ, ಇಲ್ಲೇ ಕುಂತವ್ರೆ ಹಾಕಿ ಅಂದ್ರೆ ಆದ್ರೂ ಹಂಗೆ ಟೇಸ್ಟ್ ನೋಡ್ಬಿಡ್ತೀನಿ ಈಗ. ಆಹಾ, ಬಸ್ಸು ಸಕ್ಕತ್ತಾವೆ, ಇನ್ನೆರಡು ಹಾಕಿ. ಓಹೋ ಬಾಬಾ, ಸಾಕು ಸಾಕು, ಬೇಕಾದ್ರೆ ಕೇಳ್ತೀನಿ, ಖಾಲಿ ಮಾಡ್ಬಿಟ್ಟು ಬೇಗ ನಮ್ಮ ಫೇವ್ರೇಟು ಹಾಕಿ ಬಸ್ಸು ಬೇಗ.
ಸಾಕೇನಪ್ಪ?
ಯಾಕ ಯಾಕ ಇರ ತಡಿಯ.
ತಡ್ಕೊಳಕ್ ಆಯ್ತಲ್ಲ ನಮ್ಮ ಕೈಲಿ. ಬತ್ತು ನಮ್ಮ ಫೇವ್ರೇಟು. ಓಹೋ, ತಿಂತಾ ಇದ್ರೆ ರೊಟ್ಟಿ ಜೊತೆಗೆ ಪೀಸು ಮಸಾಲೆ ಎಲ್ಲ ಹಚ್ಕೊ ತಿಂತಾ ಇದ್ರೆ ಸ್ವರ್ಗ ಎಲ್ಲೂ ಇಲ್ಲ, ನನ್ನ ಬಾಯೊಳಗೆ ಸ್ವರ್ಗ. ಹ್ಮ್ ನಾವೇನಿದ್ರು ಗೊತ್ತಲ್ಲ, ಬರೀ ಜಡಿಯೋದೇನೆ. ಅಕ್ಕಿ ರೊಟ್ಟಿ ಅಂತೂ ಗೊಜ್ಜಲ್ಲಿ ಹಾಕೋ ತಿಂತಾ ಇದ್ರೆ ಅಬ್ಬಾ ಬಾ ಹಂಗೆ ವರ್ಣಿಸಕ್ ಆಯ್ತಲ್ಲ ನನ್ನ ಕೈಲಿ, ಬರೀ ಜಡ್ದಾಕ್ಬಿಡೋಣ. ಮುಗ್ಯಾಂಬಗೆ ಮಜಾ ಬಂತು, ಸೂಪರು.
ಎಷ್ಟೋ ದಿನಗಳ ಕನಸು ನನಸಾಗಿದೆ ನಮ್ಮ ಪಾಕಶಾಲೆ ಜೊತೆ. ಏನು ಹೇಳಿ ಸ್ನೇಹಿತರೆ, ಹಂದಿ ಗೊಜ್ಜು ಅಕ್ಕಿ ರೊಟ್ಟಿ ತಿಂತಾ ಇದ್ರೆ ಹಂಗೆ ಒಳಗೆ ಸರ್ಕ್ ಸರ್ಕ್ ಅಂತ ಹೋಯ್ತೈತೆ. ಹ್ಞೂ ಅಕ್ಕಿ ರೊಟ್ಟಿನೇ ತಿನ್ಕೋಬೋದು ಹಂಗೈತೆ, ಸೂಪರ್. ನಮ್ಮ ಪಾಕಶಾಲೆಗೆ ಅವತ್ತಿನ ಬರಬೇಕು ಬರಬೇಕು ಅನ್ಕೋತಾ ಇದ್ದೆ, ಬಂದದ್ಕೂ ತುಂಬಾ ಖುಷಿ ಆಯಿತು. ಅಬ್ಬಾ ಬಾ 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 ಹ್ಞೂ ಸೂಪರು.
ಇದು ಹಂದಿ ಮುರ್ಕು ತಿನ್ಬಿಟ್ಟೈತೆ ಚುರ್ಕು, ಸೂಪರು.
ತಿಂತಾ ಇದ್ರೆ ಆಹಾ, ಏನಿಲ್ಲ ಗುರು, ಸ್ವರ್ಗ ಬೇರೆ ಇಲ್ಲ, ಇಲ್ಲ ಇದೆ. ಸೂಪರ್. ಕನ್ನಡ ಪಾಕಶಾಲೆಗೆ ನೀವು ಬನ್ನಿ, ನಿಮ್ಮವ್ರನ್ನ ಕರೆ ತನ್ನಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಂದಿ ಬಾರ್ ಪೀಸು, ಇದನ್ನ ತಿಂದೇರೆ ಬರೋದೇ ಇಲ್ಲ ಜೋಸು. ಬೆಣ್ಣೆ ಕರ್ಗೋದಂಗೆ ಕರ್ಗೋಯ್ತದ ಬಾಯಲ್ಲಿ. ಇವತ್ತು ಅಕ್ಕಿ ರೊಟ್ಟಿ ಅಂತೂ ಸಖತ್ತಾಗೈತೆ. ಈ ಥರ ಮಸಾಲೆ ಇದ್ರೆ ಅಕ್ಕಿ ರೊಟ್ಟಿನ ಎಷ್ಟು ಬೇಕಾದ್ರೂ ಜಡಿತಾ ಇರ್ತೀರಿ, ಸಖತ್ತಾಗೈತೆ. ಮಾಡ್ತಾ ಇರಿ, ತಿಂತಾ ಇರಿ.
ವೀಕ್ಷಕರೇ, ಅಕ್ಕಿ ರೊಟ್ಟಿ ಹಂದಿ ಗೊಜ್ಜು ಹೆಂಗಿದೆ ಅಂದ್ರೆ ನೋಡಿ, ಬಾಯಲ್ಲಿ ನೀರು ಬರಬೇಕು ಆ ಥರ ಇದೆ. ನಮ್ಮ ಭಟ್ರು ಕೈ ರುಚಿನೇ ಕೈ ರುಚಿ ನೋಡಿ ಹೆಂಗಿದೆ, ಅಮೃತ ಅಮೃತ ಇದ್ದಂಗಿದೆ. ಹಾ, ಸೂಪರ್.
ಮಾಡಿದ್ದು ಅಕ್ಕಿ ರೊಟ್ಟಿ ಅಂದೆ.
ಓಟ್ ಬತ್ತೀಯಾ? ಟಾಟಾ ಓಟ್ ಬಾ.